ರಾಜ ಸತ್ಯವ್ರತ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಾರೆ. ಸತ್ಯವ್ರತ್ ಜಲ ತೆಗೆದುಕೊಳ್ಳುತ್ತಾ, ಓಂ ನಾರಾಯಣಾಯ ನಮಃ, ಪರಮಾತ್ಮನೇ, ನನ್ನ ಭಕ್ತಿಯನ್ನು ಸದಾ ಬೆಳೆಯಿಸು. ಆ ಸಮಯದಲ್ಲಿ ಒಂದು ಸಣ್ಣ ಮೀನು ರಾಜನ ಕುಂಭದಲ್ಲಿ ಬೀಳುತ್ತದೆ. ಮತ್ಸ್ಯ, ರಾಜನೇ, ದಯವಿಟ್ಟು ನನ್ನನ್ನು ರಕ್ಷಿಸು. ಈ ದೊಡ್ಡ ಜಲಚರಗಳು ನನ್ನನ್ನು ತಿನ್ನಬಹುದು. ಸತ್ಯವ್ರತ್ ಆಶ್ಚರ್ಯದಿಂದ, ಅಯ್ಯೋ, ಈ ಸಣ್ಣ ಮೀನು ಮಾತನಾಡಬಹುದೇ? ನಾನು ನಿನ್ನನ್ನು ನನ್ನ ಅರಮನೆಯಲ್ಲಿಟ್ಟುಕೊಳ್ಳುತ್ತೇನೆ. ರಾಜನು ಮತ್ಸ್ಯವನ್ನು ಒಂದು ಪುಟ್ಟ ಪಾತ್ರೆಯಲ್ಲಿ ಇಡುತ್ತಾನೆ. ಆದರೆ ದಿನದಿಂದ ದಿನಕ್ಕೆ ಅದು ಬೆಳೆಯುತ್ತಾ ಹೋಯಿತು. ಸತ್ಯವ್ರತ್, ಇದು ಎಷ್ಟು ಬೆಳೆಯುತ್ತಿದೆ, ಸರೋವರಕ್ಕೆ ಬಿಡೋಣ. ಅದನ್ನು ಸರೋವರಕ್ಕೆ ಬಿಡುತ್ತಾರೆ. ಆದರೆ ಅದು ಮತ್ತೂ ದೊಡ್ಡದಾಗುತ್ತದೆ. ಅದನ್ನು ನದಿಗೆ ಬಿಡುತ್ತಾರೆ. ಕೊನೆಗೆ ಸಮುದ್ರಕ್ಕೆ ತಲುಪಿದಾಗ ಮತ್ಸ್ಯ ಮಹಾಕಾಯ ರೂಪ ತಾಳುತ್ತಾ, ರಾಜನೇ, ನಾನು ಶ್ರೀಮನ್ನಾರಾಯಣ. ಪ್ರಳಯ ಸಮೀಪಿಸುತ್ತಿದೆ. ನೀನು ಪ್ರಳಯ ಸಮಯದಲ್ಲಿ ಶರಣಾಗತಿಯಾಗಿ ನನ್ನನ್ನು ಭಜಿಸು. ಸತ್ಯವ್ರತ ನಮನ ಮಾಡುತ್ತಾ, ಓ ಪರಮಾತ್ಮ, ನಾನು ನಿಮ್ಮ ಶರಣಾಗತಿಯಲ್ಲಿದ್ದೇನೆ. ಹಯಗ್ರೀವನು ವೇದಗಳನ್ನು ಕದ್ದುಕೊಂಡು ಸಮುದ್ರದಲ್ಲಿ ಅಡಗಿಸುತ್ತಾನೆ. ಹಯಗ್ರೀವ, ಈಗ ದೇವತೆಗಳು ಜ್ಞಾನವಿಲ್ಲದೆ ಅಸಹಾಯರಾಗುವರು. ವೇದಗಳು ನನ್ನ ವಶದಲ್ಲಿ. ಶ್ರೀಹರಿ ಮಹಾಮತ್ಸ್ಯರೂಪದಲ್ಲಿ ಸಮುದ್ರದಲ್ಲಿ ಪ್ರವೇಶಿಸುತ್ತಾರೆ. ಹಯಗ್ರೀವನನ್ನು ಸಂಹರಿಸುತ್ತಾರೆ ಮತ್ತು ವೇದಗಳನ್ನು ಪುನಃ ಬ್ರಹ್ಮದೇವನಿಗೆ ನೀಡುತ್ತಾರೆ. ನಂತರ ಎಲ್ಲವೂ ಜಲಪ್ರಯವಾಯಿತು. ಆ ಸಮಯದಲ್ಲಿ ಮಹಾವಿಷ್ಣುವು ಮತ್ಸ್ಯರೂಪದಲ್ಲಿ ಬಂದು ರಾಜ ಸತ್ಯವ್ರತನ ಮತ್ತು ಆತನ ಜೊತೆಯಲ್ಲಿದ್ದ ಲೋಷಿ ಮುನಿಗಳು ಮತ್ತು ಮುಂದಿನ ಯುಗಕ್ಕೆ ಬೇಕಾದ ಎಲ್ಲವನ್ನೂ ರಕ್ಷಿಸಿದರು. ಈ ಮತ್ಸ್ಯಾವತಾರವು ಮಹಾವಿಷ್ಣುವಿನ ಮೊದಲ ಅವತಾರವಾಗಿದೆ.